ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದ್ಯಾ ಪುಂಡ್ಲಿಂಗು. ನಾನು ಎರಡನೇ ತರಗತಿ ದೇಸಾಯಿ ಶಾಲೆಯಲ್ಲಿ ಓದುತ್ತಿದ್ದೆ. ಈಗ ನಾನು ನಮ್ಮ ಹ್ಯಾಟ್ರಿಕ್ ಶಾಸಕರಾದ ಶ್ರೀ ಯಶವಂತರಾಯ್ ಗೌಡ್ ಪಾಟೀಲ್ ಅವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಒಂದೆರಡು ಮಾತು ಹೇಳುತ್ತೇನೆ. ಮೊದಲನೆಯದು, ಇಂಡಿಯ ಹೃದಯ ಭಾಗದಲ್ಲಿ ತಲೆ ಎತ್ತಿ ನಿಂತಿರುವ ಮಿನಿ ವಿಧಾನಸೌಧ ಮತ್ತು ತಾಲೂಕು ಸ್ಟೇಡಿಯಂ. ಎರಡನೆಯದು, ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಹೆಸರಿನಲ್ಲಿ ದೊಡ್ಡ ಮೇಘ ಮಾರುಕಟ್ಟೆ. ಮೂರನೆಯದು, ರೈತರಿಗೆ ಕೆವಿಕೆ, ಇಂಡಿ ಲೈನ್ ಬೋರ್ಡ್ ಮತ್ತು ಕೆಬಿಗಳ ಪವರ್ ಸ್ಟೇಷನ್ಗಳು ಮಾಡಿಸಿದರು. ರೈತರಿಗೆ ಮತ್ತು ದನ ಕರುಗಳಿಗೆ ಕುಡಿಯಲು ನೀರಿನ ಸಲುವಾಗಿ 19 ಕೆರೆ ತುಂಬಿಸಿದರು. ಮತ್ತು 4 ದಶಕಗಳಿಂದ ಹಾಗೆ ನಿಂತಿರುವ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಗೆ ಮರುಜೀವ ತುಂಬಿದರು. ಪಶು ಆಸ್ಪತ್ರೆ ಬಾಂದಾರ್ ನಿರ್ಮಾಣ, ಭೀಮಾ ನದಿಗೆ ಎರಡು ದೊಡ್ಡ ಸೇತುವೆಗಳು. ಮೊದಲನೆಯದು ರಾಡ್ಗಿ ಟು ಉಡ್ಚಾನ್, ಎರಡನೆಯದು ಪಡ್ನೂರ್ ಟು ಅಂಕಲಿಗಿ. ಶಿಕ್ಷಣ ಸಲುವಾಗಿ ಹೇಳಬೇಕಂದ್ರೆ ಇಂಡಿ ಮತ್ತು ಜಳಕಿಯಲ್ಲಿ PU college, degree college, ITI college, ಹೊಸದಾಗಿ GTTC ಕಾಲೇಜನ್ನು ಕಟ್ಟಿಸಿ ಮಕ್ಕಳಿಗೆ ಶಿಕ್ಷಣವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿದ್ದರು. ಶಾಲೆಗಳು ಕಿತ್ತೂರಾಣಿ ಚೆನ್ನಮ್ಮ ಶಾಲೆ, ಆದರ್ಶ ಶಾಲೆ, ಮೊರಾರ್ಜಿ ಶಾಲೆ ಇವುಗಳನ್ನು ಕಟ್ಟಿಸಿ ಬಡ ಮಕ್ಕಳಿಗೆ ಶಿಕ್ಷಣವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿದ್ದರು. ಇಂಡಿ ನಗರದ ಜನರಿಗೆ ಕುಡಿಯಲು ನೀರು 24x7, 24x7 ಮಾಡಿಸಿದರು. ಮತ್ತು ಹೀಗೆ ಹಲವಾರು ಕೆಲಸಗಳನ್ನು ಮಾಡಿ ಇಂಡಿಯನ್ನು ಬಂಗಾರದ ಗಿಂಡಿ ಮಾಡಿದರು. ಇಂಡಿ ತಾಲೂಕನ್ನು ಜಿಲ್ಲೆ ಮಾಡುವ ಕನಸು ಕಂಡಿದರು ನಮ್ಮ ಗೌಡರು. ಅವರಿಗೆ ಸಿದ್ಧಲಿಂಗ ಮುತ್ತ ಇನ್ನಷ್ಟು ಶಕ್ತಿ ಕೊಡಲಿ ಎಂದು ಕೇಳಿಕೊಳ್ಳುತ್ತೇನೆ. ಮತ್ತು ಜುಲೈ 14 ನಮ್ಮ ನಿಂಬೆ ನಾಡಿಗೆ ಬರುತ್ತಾ ಇರುವ CM Siddaramaiah sir, DK Shivakumar sir ಅವರಿಗೆ ನಮ್ಮ ಇಂಡಿ ತಾಲೂಕಿನ ಎಲ್ಲ ಪುಟಾಣಿಗಳಿಂದ ಸ್ವಾಗತ ಸುಸ್ವಾಗತ. ಧನ್ಯವಾದಗಳು.